ನಿಂತು ನೋಡ್ರಿ, ಏನೋ ಮಾಡಾಕತ್ತ. ಹಂಗ್ಯಾಕ್ ಮಾಡಾಕತ್ತಿದ್ದೆ? ಹಂಗ್ಯಾಕ್ ಮಾಡಾಕತ್ತಿದ್ದೆ? ಸ್ಪರ್ಶ ಕುಂತಾಳು, ಹಾಯ್ ಮಾಡ.
ಬೈ ಕಾರ್ ಹೊಡ್ಯಾಕ ಆಗವಲ್ತು.
ಕರ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ನಾನು ಮೆನ್ಷನ್ ಮಾಡಿದಲ್ಲ,
ನಮಸ್ಕಾರ ರೀ ಎಲ್ಲರೂ.
ಈಗ ಮೆನ್ಷನ್ ಮಾಡಿದಲ್ಲ, ಏನೋ ಮೆನ್ಷನ್ ಮಾಡಿದ್ದಿ, ಬಂದು ನೋಟಿಫಿಕೇಶನ್ ಅದು.
ಏನ್ ಮೆನ್ಷನ್ ಮಾಡ್ಲಿ ಹಿಂಗ?
ಹಾಂ,
ನಿನ್ಗ ಸ್ಟೋರಿ ಹಾಕಕತ್ತಿದ್ನಿ.
ಓಕೆ ಓಕೆ ಓಕೆ, ಎಲ್ಲರಿಗೂ ನಮಸ್ಕಾರ ರೀ.
ಮತ್ತೆ ಏನಂತೀರಿ, ಎಲ್ಲಾರು ಆರಾಮದರಿ? ಮೊನ್ನೆ ನಮ್ ರಾಹುಲ್ ಬರ್ಡೇ ಮಾಡ್ಕೊಂಡ, ಬರ್ಡೇ ಬ್ಲಾಗ್ ಹಾಕಿದೇನಿಲ್ಲೇನ?
ಹಾಂ, ವ್ಲಾಗ ಮಾಡ್ಕೊಂಡಿಲ್ಲ.
ಏನ್ ಮನುಷ್ಯನು, ಎಲ್ಲಾರು ಇವ್ನ ಬರ್ಡೇ ಸಲಾಗ್ರಿ ಇವ್ನ್ ಫಾಲೋ ಮಾಡ್ರಪ್ಪ. ಇವ್ನ ಬರ್ಡೇ ಆಗೈತಿ. ಎಷ್ಟು ವಯಸ್ಸಾತ್ ನಿಂಗ?
20 ಸ್ಟಾರ್ಟಿಂಗ್.
20 ಸ್ಟಾರ್ಟ್ ಆಗೈತಿ. ಕಮ್ಮಿ ಕಮ್ಮಿ ಒಂದ್ 200 ಸಬ್ಸ್ಕ್ರೈಬರ್ ಮಾಡ್ರಿ, ಕಮ್ಮಿ ಕಮ್ಮಿ 200 ಸಬ್ಸ್ಕ್ರೈಬರ್ಸ್ ನನ್ನ ಕಡೆಯಿಂದ ಪ್ಲೀಸ್.
ಹ್ಞೂ, thank you ರೀ.
ಮತ್ ನಮಸ್ಕಾರ.
ಹ್ಞೂ, ನಡ್ರಿ, ನೀವು ಕುಕ್ ಮಾಡ್ಕೊಂಡಂತ ಅದನ್ನೊಂದು ಸ್ವಲ್ಪ ವ್ಲಾಗ್ ಮಾಡೋಣಂತ.
Yes sir, yes sir,
ಪೂರ್ತಿ ಏನು ಇದ್ರಾಗ ತೋರ್ಸಂಗಿಲ್ಲ, ಅದು ಪೂರ್ತಿ ವಿಡಿಯೋ ಬೇಕಂತಂದ್ರೆ ಕೈ ತುತ್ತು ಚಾನಲ್ಗೆ ಹೋಗಿ ನೋಡ್ಕೊಂಬರ್ರಿ.
ನೋಡ್ಕೊಂಬರ್ಪ.
ನೀ ಎಲ್ಲಿಂತ್ರ ಈಗ ಹೇಳತ್ತಿದ್ದಲ್ಲ, ನನ್ನ ಮುಂದೆ ಕೊರೆಯತ್ತಿದ್ದ, ಅದನ್ನ ಹೇಳ.
ನಂಗೆ ಒಟ್ಟ ಇದು ಹಿಂಗೆ ಮನಿ ಬಿಟ್ಟು ಹೊರಗೆ ಬರುವಂಗೆ ಆಗ್ತದೆ ನನಗೆ.
ಏನು? ಹಾಂ
ಕುಂತಲ್ಲಿ ರೊಕ್ಕ ಬರ್ಬೇಕು.
ಹಾಂ
ಒಟ್ಟ ಹಿಂಗೆ ಇಲ್ಲಿಂತ್ರ KTM ಗಾಡಿ ಹತ್ತಿದ್ನಿ ಅಂತಂದ್ರೆ ಅಲ್ಲೆಲ್ಲರ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದ್ದಲ್ಲಿ ಹೋಗಿ ಇಳೋದು.
ಹಾಂ, ಮತ್ತೆ ಅಲ್ಲೊಂದು ಚೀಟಿ ತಗೋ.
ಆಳಾದ್ಮೇಲೆ ಅಲ್ಲಿಂದ GT ತೊಗೊಂಡು ಹೋಗೋದು. ಆಮೇಲೆ ಮುಂದೆ HD showroom ಇದ್ದಲ್ಲಿ ಇಳೋದು.
ಹಾಂ
ಅಲ್ಲಿಂತ್ರ ಒಂದು ಯಾವ್ದಾರ ಹಾರ್ಲಿ ಡೇವಿಡ್ಸನ್ ಕೆಫೆ ರೈಡರ್ ತೊಗೊಂಡು ಹೋಗೋದು.
ಹ್ಞೂ
ಆಮೇಲೆ ಅಲ್ಲಿಂತ್ರ ನೆಕ್ಸ್ಟ್ ಸಾದಾ ನಿಂಜಾ H2 ಅದು ಇರ್ತಲ್ಲ, ಅಲ್ಲಿ ಶೋರೂಮ್ಗೆ ಬಂದ್ಮೇಲೆ ಅಲ್ಲಿ ಇದು HD ಹಚ್ಚೋದ, ನಿಂಜಾ ತೊಗೊಂಡು ಹೋಗೋದ.
ಹಾಂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂತ್ರ ಮುಂದೆ ಅದು ಮತ್ತೆ ರಾಯಲ್ ಎನ್ಫೀಲ್ಡ್ಗೆ ಬರ್ಬೇಕು. ಯಾಕಂದ್ರೆ ಈಗ ಟ್ರೆಂಡಿಂಗ್ದಾಗ ಇರೋದ ರಾಯಲ್ ಎನ್ಫೀಲ್ಡ್.
ಹಾಂ,
ಒಂದು GT 650 ಇಲ್ದಿದ್ರ ಇವ್ರ ಕ್ಲಾಸಿಕ್
ಈ ಕಡೆ ಬಾ. ಹ್ಞೂ,
350 ಬಂದ್ ಮಾಡಬಾರ್ದಿತ್ತು ಗಾಡಿ ಇವ್ರ.
ಕಾಣವತ್ತಲ್ಲೋ, ಮಕಾನ ಕಾಣತ್ತ.
ಅಡಿಲ್ಲ ಬರ್ತೈತಿ ಈಗ.
ಹ್ಞೂ
ಕ್ಲಾಸಿಕ್ 350 ಬಂದ್ ಮಾಡಬಾರ್ದಿತ್ತು ಇವ್ರ.
ಹ್ಞೂ ಹ್ಞೂ.
ರಾಯಲ್ ಎನ್ಫೀಲ್ಡ್ 2015 ಮತ್ತು 16 ಮಾಡಲ್ ಮಸ್ತ್ ಅದಾವ ಗಾಡಿಗಳು.
ಇಷ್ಟೆಲ್ಲ ಆಗ್ಬೇಕಂತಂದ್ರೆ ಅದು ನಿಮ್ಮ ಕೈಯಾಗ ಐತ್ರಿ. ಪಟ ಪಟ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾವಿಬ್ರು ಅಂತ ಇವೇನೇನು ಹೇಳಿದಲ್ಲ ಸ್ಟೋರಿ, ಅದನ್ನೆಲ್ಲ ಖರೆ ಮಾಡ್ಬೇಕಂತ ನಮಗೂ ಆಸೆ ಐತಿ. ಅದನ್ನೆಲ್ಲ ಮಾಡಿ ಮತ್ತೊಂದು ಸ್ವಲ್ಪ ದೊಡ್ಡ ಲಾಗ್ ಮಾಡ್ತೇನಂತ. ನಿಮ್ಮ ಕೈಯಾಗ ಇದೆಲ್ಲ ಐತಿ, ನಿಮ್ಮ ಆಶೀರ್ವಾದದಿಂದ ಆಕೈತಿ. ಸೊ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಟಿವಿ ಬಂದ್ ಮಾಡ್ಲೇನ?
ಈಗ ಹೋಗಿ ಮಕ್ಕೋತಾನ್ರ ಅವ.
ಕಾಫಿ ರೆಡಿ ಬರ್ತೈತಿ ಮತ್ತೆ.
ಹೌದಲ್ಲ?
ಹ್ಞೂ ಬನ್ನಿ ಗೆಳೆಯರೇ, ನೋಡು ಎಷ್ಟು ಚಂದ ಅದಾರ.
ಆಯ್ತು, ಫಸ್ಟ್ ಕ್ಲಾಸ್ ತಿಂದಿತ್ತು ನಡ್ರಿ, ನೀವು ನೋಡ್ರಿ.
ರಾಹುಲ್, ನಾನು ನೀನು ಆ ಮನೆಯೊಳಗಿದ್ವಿ ಅಂದ್ರೆ ನೀನು ಮತ್ತೆ ನನ್ನ ಪಾರ್ಟಿಗೆ ಯಾರನ್ನ ಇಮ್ಯಾಜಿನೇಷನ್ ಮಾಡ್ತಿದ್ದಿ?
ನಾನು ಹನುಮಂತ, ನೀನು ಧನರಾಜ.
ಈಕಿ
ನಾನ
ಪಾಸಿಟಿವ್.
ಇಲ್ಲ, ನಾ ಈಕಿ ಯಾರ ಮೋಕ್ಷಿತ ಏನ್ರ ಅಂದ್ರ ಅಂತಿಕೋ.
ಹೇ ದಡಾಲ್ ದುಡಲ್.
ಒಂದ್ಸಲ ಹಿಂಗ್ ಫುಲ್ ಸಿಟ್ ಹಿಂಗ್ ಹೈ ಹೋಗಿರ್ತೈತಿ, ಏನ್ರ ಎಮೋಷನಲ್ ಬಂತಂದ್ರ ಫುಲ್ ಹತ್ತಿರ್ತೇನಿ. ಸೇಮ್ ಮೋಕ್ಷಿತ.
ಹತ್ತಿರ್ತಿ. ಮೋಕ್ಷಿತ ನಂಗನಿಸ್ತ ಪಾಸಿಟಿವ್ ಅಂತ ಮಾಡಿ.
ಪಾಸಿಟಿವಿಟಿ ಇಲ್ಲ, ಅಷ್ಟು ಪಾಸಿಟಿವಿಟಿ ಇಲ್ಲ.
ನಾ ಅಂತ್ರಿ ಆಗಿದ್ದ ಆಕೇತಿ ಹೋಗಿದ್ದು ಆಕೇತಿ.
ಹಾ, ಹೋಗಿದ್ದಕ್ಕ ನಂದು ಬಂದಾಗ ನಾ ಹೇಳ್ತೇನೆ, ನಿಂದು ಬಂದಾಗ ನೀ ಹೇಳೋದತ್ತ.
ನಾ ಅಂತ್ರಿ ಆಗಿದ್ದ ಆಕೇತಿ ಹೋಗಿದ್ದು ಆಕೇತಿ ಹನುಮಂತಂಗ.
ನಂದ್ ಹೇಳೇನಿ, ನಂದ್ ಆಗೇತಿ, ನಿಂದ್ ಬಂದಾಗ ನೀ ಹೇಳ.
ಹೇಳು.
ಎಲ್ಲರಿಗೂ ನಮಸ್ಕಾರ ರೀಪ್ಪ. ಅದ ಲಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಬರ್ರಿ. ಹಂಗೆ ನಿನ್ನಂತ್ರಿ ಆಗಿದ್ದು ನಿಮಗೆ ನೋಡಿರಿ, ಇವತ್ತು ಏನೇನು ಆಕೈತೆ ಅಂತ ಹೇಳಿ ತೋರಿಸ್ತೇನಂತ. ನಡ್ರಿ ಹೋಗಿ ನೋಡ್ಕೊಂಬರೋಣಂತ. ಬರ್ರಿ.
ಓ ಬರ್ಬೇಕು ಬರ್ಬೇಕು ಸಾಹೇಬ್ರು, ಲಾಗ್ ಮಾಡ್ಕೊಂತ ಬರಾಕತ್ತಾರ. ಹೊಸ ಅಂಗಿ, ಹೊಸ ಚಡ್ಡಿ, ಅದ ಪ್ಯಾಂಟು.
ಏ ಚಡ್ಡಿ ಹಳೇದನ, ಹಾಂ ಪ್ಯಾಂಟ್ ಹೊಸ ಹಳೇದನ, ಶರ್ಟ್ ಅಷ್ಟು ಹೊಸ.
ಹಾ ಹೌದನ, ಭಾರಿ ಕಾಣತಿಯಲ್ಲ. ಈಗ ಯಾಕೆ ಹೊಸ ಶರ್ಟ್?
ಯಾರ್ ಕೊಡ್ಸಿದ್ದ?
ಮತ್ತೆ ಇವತ್ತೇನೋ ರೀಲ್ಸ್ ಮಾಡಾಕಂತ ಹೇಳಿದಾರ
ಯಾರ್ ಕೊಡ್ಸಿದ್ದ?
ಯಾರು ಕೊಡಿಸ್
ದೋಸ್ತ ಪತ್ತೆ ಕೊಟ್ಟಿದ್ದ.
ಓ
ಇದ
ಎಲ್ಲಿ ಹೋಗೋದ್ರಿ?
ರೀಲ್ಸ್ ಮಾಡ್ಕೊಳಕ್ರಿ.
ಹಾಂ ನಡ್ರಿ ಹೋಗೋಣ. ಈ ಕಡೆಯಿಂದ ನಮ್ಮ ಅಕ್ಕರ ಬರಕತ್ತಾರು.
ಹೋಗುನು.
ಬರೀ ಬರೀ.
ಅಯ್ಯಯ್ಯ ಬೈ
ಇಲ್ಲಿ ನಮ್ಮ ಸ್ಪರ್ಶ ಕುಂತಾಳು.
ಬೈ, ಕಾರ್ ಹೊಡ್ಯಾಕ ಆಗವಲ್ತು.
ಹಾಯ್ ಮಾಡ. ಮುಂದೆ ತಗೊಂಡ್ರು. ಬಂದ್ರು ನೋಡ್ರಿ. ಅಯ್ಯೋ ಹಾಂ ಬಾಯ್ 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 ಬಾಯ್. ನೋಡ್ರಿ ನಮ್ಮ ಪವನಣ್ಣ ನಮ್ಮನ್ನ ಒಳಗ್ ಕುಂಡ್ರಿಸಿ ಕಾರ್ ತೊಳ್ಯಾಕತ್ತಾನ. ಏ ಏ ಏ ನೋಡ್ರಿ ನಮ್ಮನ್ನ ಒಳಗ್ ಕುಂಡ್ರಿಸಿ ಕಾರ್ ತೊಳೆ ಅಂತ ಮಹಾನುಭಾವ ನಮ್ಮ ಪವನಣ್ಣ. Thank you bro, thank you. ಹಾಂ ರೀ, ನಮ್ಮನ್ನು ಸ್ವಲ್ಪ ಸ್ವಲ್ಪ ಜೋರು ಮಾತಾಡ್ರಿ, ನಮ್ದಕ್ಕೆ ಮೈಕ್ ಕನೆಕ್ಟ್ ಇಲ್ರಿ, ಅಲ್ಲಷ್ಟು ಮೈಕ್ ಐತ್ರಿ ಕ್ಯಾಮ್ರಾಕ.
ಮಸ್ಕರಿ ಮಸ್ಕರಿ ಮಾಡ್ಕೊತಾರಿ.
ನಾವೀಗ ಇಲ್ಲಿ ಬಂದೇವ್ರಿ, ಟೌನ್ ಬಂದೇವ್ರಿ. ಮತ್ತೆ ಇಲ್ಲಿ ವಿಡಿಯೋ ಮಾಡಾಕತ್ತಾರ, comedy ಫುಲ್ ಗಿಚ್ಚಿ ವಿಡಿಯೋ ಮಾಡತ್ತಾರ್ರಿ. ನೋಡ್ರಿ ಇಲ್ಲಿ ಕ್ಯಾಮ್ರಾ ಇಟ್ಟಾರ್ರಿ. ಯಾವ್ದಕ್ಕ ಮುಂದೆ ವಿಡಿಯೋ ಮಾಡೋದು ಹೇಳ್ರಿ ಪಟ್ ಪಟ್.
ಈಗ ಅಲ್ಲಿ ಮಾಡ್ಕೊಳ್ಳ ಸರಿ ಫಸ್ಟ್.
ಈಗ ಏನಿಲ್ಲ, ವಿಡಿಯೋ ಸಿಂಪಲ್ ಐತಿ. ಅಣ್ಣ ತಂಗಿ ಕೂಡಿ ಅಲ್ಲಿ ಕೆರಿ ದಂಡಿಗೆ ನಿಂತಿರ್ತಾರ.
ಹಾಂ
ನಾ ಹಿಂದಿಂದ ಬಂದ್ ಇಬ್ಬರನ್ನೂ ದುಗಿಸಿ ಬಿಡ್ತೇನೆ.
ಅಲ್ಲ, ಇವ್ರ ಮಾಡ್ಕೊಳತ್ತಾರ್ರಿ, ನನ್ ಕರ್ಕೊಳವಾರ.
ಈ ಸಲ ಬರಂಗಿಲ್ರಿ ನಾ ಹೆಂಗ
ಮತ್ ಕ್ಯಾಮ್ರಾಮನ್ ಬೇಕಲ್ಲ,
ಕರ್ಕೋತೇವಲ್ಲ. ಅಲ್ಲಿ ನಿನ್ನೆ ಬಂದಿಲ್ಲ, ಅವ್ರು ಬಂದು ದೋಸ್ತಾರ ಅವ್ರು ನೀವು ಬರ್ರಿ
ದುಗ್ಸೋದ್ ಗಿಗ್ಸೋದ್ ನನ್ನ ಜೊತೆ ಬ್ಯಾಡ್ರಿ, ನನ್ನ ಜೊತೆ ಏನ್ರ ಚಲೋ ಇದ್ದಿದ್ ಕೊಡ್ರಿ.
ಅವ್ ಪಾರಾಗ್ ಬರ್ತಾನೆ, ಯಾಕಂದ್ರ ಅವ್ನ್ ಸ್ವಿಮ್ಮಿಂಗ್ ಬರ್ತೈತಿ.
ನಮ್ಮ ಮೂರು ಮಂದಿಗೆ ಬರಂಗಿಲ್ಲ.
ಹಾ ಬರ್ತೈತ್ರಿ ಬರ್ತಿ. ನಡ್ರಿ ಮಾಡ್ಕೊಂಬರೋಣಂತ. ರೀಲ್ಸ್ ಅವ್ರು ಮಾಡ್ತಾರ, ನಾವು ನೋಡೋಣ.
ನಂಗೂ ಬರ್ತೈತ ಅನು ಬಾರ ಬರ್ರಿ.
ನಾವ್ ಇಬ್ರಿಗೆ ಬರಂಗಿಲ್ಲ.
ಯಾರ್ ನೀರ್ ಕಮ್ಮಿ ಐತಾಳೆ, ನಾನು ನಿನ್ ಹೆಗಲ್ ಮೇಲೆ ಕುಂಡ್ರಿಸ್ಕೊಂಡ್ ಬಾಹುಬಲಿಗತೆ ಬರ್ತೇನೆ.
ಅಯ್ಯಯ್ಯೋ ಪಂಚಿಂಗ್ ಇದನ್ನ ಹಾಕ್ಬೇಕಿಲ್ಲ ಒಂದ್ ಬೀಟ್ ಧನ್ ಧನ್ ಅಂತ.
ಅಯ್ಯಯ್ಯೋ ಹಾಕಪ್ಪ ಹಾಕ, ನಾವೆಲ್ಲ ಫುಲ್ TRP.
Bro bro ಏನ್ ಮಾಡಾಕತ್ತಿಪ್ಪ?
ನಮಸ್ಕಾರ ರೀ ಅಣ್ಣ. ರೀಲ್ಸ್ ನೋಡತ್ತೇನ್ರ
ಬಿಡದನ ನಡಿ ಹೋಗೋಣ ಈಗ.
ಎಲ್ಲಿ?
ಹೇಳಿದ್ನಲ್ಲ.
ಹೋಗೋಣ ನಡಿ.
ಹೋಗೋಣ ಹೋಗೋಣ.
ಹಾಂ, ಹೋಗೋಣ.
ಗಾಡಿಗೆ ಪೆಟ್ರೋಲ್ ಎಷ್ಟು ಹಾಕಿಸ್ತಿ?
2000 ರೂಪಾಯಿ ಪೆಟ್ರೋಲ್ ಹಾಕಿಸ್ತೀನಿ. ನಿನ್ನ ಗಾಡಿ ಅಷ್ಟು ಹಿಡಿತಂದ್ರೆ.
ಗಾಡಿ ನೀವು ಹೊಡಿತೇನಂದ್ರೆ ನಾ ಬರ್ತೇನೆ.
ಗಾಡಿ ನೀನು ಹೊಡ, ತಂಡೈತಿ ತಂಡೈತಿ, ನೀನು ಹೊಡಿ.
ತಂಡ ಐತಿ, ನೀನು ಹೊಡಿ ಗಾಡಿ, ತಂಡ ನೀನು ಹೊಡೆದ.
ಏ ಇಲ್ಲಪ್ಪ, ನೀ ಹೊಡಿ.
ಇಲ್ಲ ಇಲ್ಲ ಇಲ್ಲ,
ಆತ ಅಲ್ಲಿ ನೋಡಮ್ಮ, ಮುಂದೆ ನೋಡಿಸ್ತೇನೆ ಅಂತ ನಾ ಹೆಂಗೆ ನೋಡ್ಸೋಕನ್ನೋ ಗೊತ್ತೈತೆ.
ತಂಡ ಐತಿ ಗಾಡಿ, ನೀನು ಹೊಡೆಯೋದು ಸೌಕಾರ.
ಏ ನೀವು ಹೊಡಿಲಕ್ಕೋ.
ಏ ಇವತ್ತೊಂದು ದಿನ ಹೊಡಿಲಿ.
ಇವಾಗ ಬಾಲೇಪ್ಪ, ಯಾವಾಗೂ ನಾನು ಹೊಡೆದಿರ್ತೇನೆ.
ಹೇ ಮಾರ, ಎಷ್ಟು ಸುಳ್ಳು ಹೇಳ್ತೀನಿ,
ಬಾ ಪಟ್ನ ಹೋಗಂಬಾ.
ಭಾಳ ತಡ್ಕೊಳತನ.
ಹ್ಞೂ, ತಡ್ಕೋ ತಡ್ಕೋ ಬೈ, ಇಲ್ಲೇ ಬಾತ್ರೂಮ್ ಐತೆ ಬಾ.
ಬೈಗ್ಲ ಬೈಯೋದು, ಬೈಗ್ಲ ಬೈಯೋದ್ಲಿ.
ಹಿಂಗ ಆತ ನಡಿ, ಹೋಗಿ ಬರೋಣಂತ ಬಾ.
ನೀ ಏನು ಬಿಡೋದಿಲ್ಲ, ನಡಿ ಹೋಗೋಣ, ಎದ್ ನಡಿ.
ಹಾಂ ನಡಿ ನಡಿ. ಇದೇನು ಮಾಡತ್ತೀರೋ? ಏ ಸಣ್ಣ ಹುಡುಗರು ಆಟ ಆಡತ್ತಿ ನಡಿ. ಏನಾತು?
ಏನು ಎಲ್ಲಿ
ರಸ್ತೆನಾಗ ನಿಂತು ನೋಡ್ರಿ, ಏನೋ ಮಾಡಾಕತ್ತ. ಹಂಗ್ಯಾಕ್ ಮಾಡಾಕತ್ತಿದ್ದೆ? ಹಂಗ್ಯಾಕ್ ಮಾಡಾಕತ್ತಿದ್ದೆ?
ಹಾಕಿದೆ ಅಲ್ಲಿ ಚೀಟ, ಅದು ಗಾಡಿ ಆತ ಇಲ್ಲಿ ಬಂದು ಅಡ್ಡಾಡಿದು.
ನೋಡಿ ಹೋಗೋಣ.
ಹತ್ತು ಗಾಡಿ, ಗಾಡಿ ಹೊಡಿ, ಗಾಡಿ ಹೊಡಿ,
ಏ ಇಲ್ಲ, ನೀನು ಹೊಡಿ. ನಾ ಇಲ್ಲ ಇಲ್ಲ ಬಿಡು, ಗಾಡಿ ನಿಂದೈತ್, ಮನೆಗೆ ಹೆಂಗಾರ ತೊಂಬ.
ಗಾಡಿ ಹೊಡಿ. ಅಲ್ಲ, ನೀ ಹಿಂಗ್ಯಾಕ್ ನಡ್ಯತಿ?
ಯಾರು ನಾ ಇಲ್ಲಿ ಬರೋಬ್ಬರ ನಡ್ಯತಲ್ಲ.
ನೀ ಗಾಡಿ ಹೊಡಿವಲ್ಲ, ಕೈ ನೋವಾಗೈತೆ ಹೊಡಿವಲ್ಲ, ಕೈ ನೋವಾಗೈತೆ ಹೊಡಿ.
ಇಲ್ಲಪ್ಪ, ತಂಡ ಐತೆ ತಂಡ ಐತಿ ತಂಡ ಐತಿ ಐತೆ.
ತಂಡಿಲ್ಲ, ಫುಲ್ ಗರ್ಮಿ ಆಗತೈತಿ. ಅಯ್ಯೋ ಕೈ ನೋವಾಗೈತ್ಲಿ, ಕೈ ನೋವಾಗೈತೆ.
ಹೊಡಿಲ ನೀ ಯಾಕಿಲ್ಲ ನತಿ? ಹಾ, ನನಗೂ ಕೈ ನೋವಾಗೈತೆ.
ಹೊಡಿವಲೆ ಹೊಡಿಬಲೆ.
ನಾನು ಎಡಗೈ ನೋವು ಕ್ಲಚ್ ಒತ್ತಾಗ ಬರಂಗಿಲ್ಲ.
ಬಡವ್ರ ಮಂದಿ ಗಾಡಿ ಹೊಡ್ಯೋದಿಲ್ಪ ನೀವ.
ಹೌದು, ನಾವೆಲ್ಲ ಆಡಿ ಫರಾರಿನ ಹೊಡಿತೇವೆ, ನಿನ್ನೆ ಹೇಳೋಲ್ಲ ಹೊಂಟಿದ್ದು. ಇಲ್ಲಿ ನೋಡ್ರಿ, ಇದು ಆಟೋದಾಗಿಂದ ಹುಡುಗರು ಎಲ್ಲಿ ಕುಂತಾರು, ಭಾರಿ ಕುಂತಾರ ನೋಡ್ರಿ ಇವ್ರು. ಎಲ್ಲೆಲ್ಲಿ ಕುಂತಾರ, ಪೂರ್ತಿ ಆಟೋ ತುಂಬಿ ಬಿಟ್ಟಾರ. ಪಾಪ ನೋಡ್ರಿ, ಎಲ್ಲೊಂದ್ ಐತಿ ಒಳಗ, ನಿಮಗ್ ಕಾಣ್ಸತೈತೆ ಇಲ್ಲ ಗೊತ್ತಿಲ್ಲ ನೈಟ್ ಒಳಗ. ಏ ಏ ಟಾಟಾ ಮಾಡ್ಬೇಡ ಗಪ್. ವಿಡಿಯೋ ವಿಡಿಯೋ ನೋಡಿ ಗಿಡ ವಿಡಿಯೋ ನೋಡ್ತಾವು ಬಾರಿ. ಸೊ ಈಗ ನಾವು ಮನೆಗೆ ಬಂದ್ವಿ. ಈ ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.